ನೊಂದವರಿಗೆ ನ್ಯಾಯ ಕೊಡಿಸಲು ಸದಾ ಸಿದ್ಧ ನಿಮ್ಮ RK22 news Kannada. ಸರ್ಕಾರಿ ಕಚೇರಿಗೆ ಅಲೆದು ಬೇಸತ್ತಿದ್ದೀರಾ? ಪೊಲೀಸರ ದಬ್ಬಾಳಿಕೆಗೆ ಬೆದರಿದ್ದೀರಾ? ಅಥವಾ ದಂಡಪಿಂಡ ಪುಡಾರಿಗಳಿಗೆ ಹೆದರಿದ್ದೀರಾ? ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ನಮ್ಮೊಂದಿಗೆ ಹಂಚಿಕೊಳ್ಳಿ, ಹೆದರಬೇಡಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.
ಅದಾವ್ರಿ. ಮತ್ತು ಇದನ್ನ ಸ್ವಚ್ಛ ಮಾಡಿಕೊಟ್ರೆ ಹುಡುಗರು ಚೆನ್ನಾಗಿ ಆಡಕ್ಕೆ ಅನುಕೂಲ ಆಕೈತ್ರಿ. ಮತ್ತು ಇದರಿಂದ ಹುಡುಗರ ಹೆಲ್ತಿಗೆ ಸ್ವಲ್ಪ ಪ್ರಾಬ್ಲಮ್ ಆಗತೈತ್ರಿ. ಹಿಂಗಾಗಿ ನಮ್ಗೆ ಅನುಕೂಲ ಮಾಡಿ ರೋಡ್ ಮಾಡಿಕೊಟ್ರೆ ಸ್ವಲ್ಪ ಅನುಕೂಲ ಆಕೈತ್ರಿ.
ಏನು ಸಮಸ್ಯೆ ನಿಮ್ಮದ್ರಿ?
ನಮ್ದ್ರಿ ಎಲ್ಲ ಗಟ್ರಿ ಇಲ್ಲೆಲ್ಲ ನೋಡ್ರಿ, ನಮ್ ನೀರಾಕ ಆಗೋದ್ರಿ ಮನ್ಯಾಗ್ರಿ ಒಟ್ಟ ರೀ. ವಾಸ್ರಿ ಇದೆಲ್ಲ ನೋಡ್ರಿ, ಈ ನಮ್ನಿ ರೀ ಗಟ್ರಿ ಒಟ್ಟ ಯಾರು ಮಾಡಿಲ್ಲ ನೋಡ್ರಿ.
ಹಾಂ, ಒಟ್ಟ ಗಟ್ರ ಸ್ವಚ್ಛ ಮಾಡಂಗಿಲ್ಲ.
ಸ್ವಚ್ಛ ಮಾಡಲ್ರಿ, ಹೇಳ್ರುನು ಅವ್ರು ಹೊಳ್ಳಿ ವಾದ ಹಾಕಾರ್ರಿ.
ಯಾರು ವಾದಕ್ಕಾರ್ರಿ?
ಇವರೆಲ್ಲ ಈಗ ಪಂಚಾಯತ್ ಅವ್ರ ಹೆಂಗಸ್ರ ಕೆಲ್ಸಕ್ಕೆ ಇಟ್ಟಾರ ಅವ್ರೆಲ್ಲ ರೀ.
ಹ್ಞೂ ಹ್ಞೂ
ಮತ್ತ್ ಹಿಂಗೆಲ್ಲ ಮಾಡ್ತಾರ, ಹಿಂಗೆಲ್ಲ ತೆಗೆದ್ರಿ ಏನ್ ಮಾಡಿದ್ರಿ ನಾವ್ರಿ?
ಆ PDO ಹೇಳಿದ್ರಿ ಈ ವಿಷಯ ರೀ?
ಹೇಳಿದ್ರ ನಾವ್ರೆಲ್ಲ ಪಂಚಾಯತ್ ಹುಡುಗ ಹೇಳಿದ್ರು ಹ್ಞೂ.
ಯಮಕನಮರಡಿ ಕ್ಷೇತ್ರದ ಬಸಾಪುರ್ ಗ್ರಾಮದಲ್ಲಿ ಬದುಕುವುದೇ ಕಷ್ಟ. ಹೌದು ವೀಕ್ಷಕರೇ, ಈ ಕ್ಷೇತ್ರದ ಶಾಸಕರು ಹಾಗೂ ಲೋಕೋಪಯೋಗಿ ಸಚಿವರಾದ ಸತೀಶ್ ಜಾರಕಿಹೊಳಿಯವರ ಕ್ಷೇತ್ರವಾದ ಹುಕ್ಕೇರಿ ತಾಲೂಕಿನ ಬಸಾಪುರ್ ಗ್ರಾಮ. ಈ ಗ್ರಾಮದಲ್ಲಿ ಎಲ್ಲಿ ನೋಡಿದಲ್ಲಿ ಕಸ ಕಡ್ಡಿ, ರಾಡಿ, ಕೊಳಚೆ ನೀರು, ಕೆಲವೊಂದು ಭಾಗದಲ್ಲಿ ಚರಂಡಿಗಳಿದ್ದಾವೆ, ಕೆಲವೊಂದು ಭಾಗದಲ್ಲಿ ಚರಂಡಿ ಇಲ್ಲ. ಚರಂಡಿ ಇದ್ದರೂ ಸ್ವಚ್ಛತೆ ಇಲ್ಲ. ಚರಂಡಿ ಸ್ವಚ್ಛ ಮಾಡಲು ಆ ಕಾರ್ಮಿಕನಿಗೆ ಸಾರಾಯಿ ಕುಡಿಯಲು 50 ರೂಪಾಯಿ ಕೊಟ್ರೆ ಮಾತ್ರ ಈ ಕಡೆ ಬರ್ತಾನೆ ಅಂತ ಗ್ರಾಮಸ್ಥರು ಆರೋಪಿಸಿದ್ದಾರೆ. ಸಾಕಷ್ಟು ತೊಂದರೆಗಳನ್ನ ಅನುಭವಿಸುತ್ತಿರುವ ಈ ಗ್ರಾಮಸ್ಥರು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ದಯಾನಂದ್ ಅವರಿಗೆ ಎಷ್ಟೋ ಬಾರಿ ಹೇಳಿದ್ರು ಕೂಡ ಏನೂ ಪ್ರಯೋಜನವಾಗ್ತಾ ಇಲ್ಲ. ಏಕೆಂದ್ರೆ ನರೇಗಾ ಗೋಲ್ಮಾಲ್ ಹಾಗೂ ಇತರೆ ಕಾಮಗಾರಿಗಳ ಗೋಲ್ಮಾಲ್ಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಚರಂಡಿ ಹಾಗೂ ಗ್ರಾಮ ಸ್ವಚ್ಛ ಬಿಟ್ರೆ ಇವರಿಗೇನು ಲಾಭ? ಶಾಲಾ ಕಾಲೇಜು ವಿದ್ಯಾರ್ಥಿಗಳನ್ನ ಬಳಸಿಕೊಂಡು ಉದ್ಯೋಗ ಖಾತ್ರಿ ಯೋಜನೆ, NMMS photo, GPS ಮಾಡಿ ಸರ್ಕಾರದ ದುಡ್ಡನ್ನ ಹೊಡೆಯೋ ಕಾಯಕದಲ್ಲಿ ಬ್ಯುಸಿಯಾಗಿದ್ದಾರೆ ಇಲ್ಲಿನ PDO.
ಏನೇ ಆದ್ರೂ ನೀವು ದುಡ್ಡು ಮಾಡ್ಲಿಕ್ಕೆ ನಿಂತಿದ್ದೀರಿ, ಮಾಡಿ, ಪರವಾಗಿಲ್ಲ. ಆದ್ರೆ ಈ ಜನರ ಸಮಸ್ಯೆಯನ್ನ ಯಾರು ಸರಿ ಮಾಡೋದು? PDO Dayanand ಸಾಹೇಬ್ರೆ, ನಿಮ್ಮ ಕೈಯಲ್ಲಿ ಸಿಕ್ಕ ಕಣಗಲ ಗ್ರಾಮ ಪಂಚಾಯಿತಿ ಕಂಗಾಲಾಗಿದೆ. ಕಣಗಲ ಗ್ರಾಮದಲ್ಲಿ ಅಷ್ಟು ಇಷ್ಟು ವಿದ್ಯಾವಂತರಿದ್ದಾರೆ, ನಿಮ್ಮನ್ನ ಪ್ರಶ್ನೆ ಮಾಡ್ತಿದ್ರು. ಆದ್ರೆ ಬಸಾಪುರ್ ಗ್ರಾಮದ ಜನರು ಅಮಾಯಕರು. ಅಮಾಯಕರು ಇರೋ ಜಾಗವನ್ನ ಗುರುತಿಸಿಕೊಂಡು ಬಸಾಪುರ್, ಕರಗುಪ್ಪಿ ಗ್ರಾಮ ಪಂಚಾಯಿತಿಗಳಿಗೆ ಕಾಲಿಟ್ಟಿದ್ದೀರಿ ಅನ್ಸುತ್ತೆ. ಅಲ್ಲಿಯೂ ಕೂಡ ಇದನ್ನೇ ಮಾಡಬೇಡಿ. ಈ ಕ್ಷೇತ್ರದ ಜನಪ್ರಿಯ ಶಾಸಕರು ಸತೀಶ್ ಜಾರಕಿಹೊಳಿಯವರು ಈ ಕಡೆ ಹಾಗೂ ಈ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ದಯಾನಂದ್ ಅವರ ಕಡೆ ಗಮನ ಹರಿಸಬೇಕಾಗಿದೆ. ಯಾಕಂದ್ರೆ ನೀವು ಏನೇ ಮಾಡಿದ್ರು ಕೊನೆಯದಾಗಿ ನಾವಿದ್ದೇವೆ ಎಲ್ಲ ಭ್ರಷ್ಟಾಚಾರವನ್ನ ಹೊರತೆಗೆಯಲು. ಇನ್ನು ಸಾಕಷ್ಟು ಇದೆ, ಮುಂದಿನ ಭಾಗದಲ್ಲಿ ನಿರೀಕ್ಷಿಸಿ ವೀಕ್ಷಕರೇ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, RK22 news Kannada, Hukkeri.
ಹುಡುಗರದಾವ್ರಿ. ಮತ್ತು ಇದನ್ನ ಸ್ವಚ್ಛ ಮಾಡಿಕೊಟ್ರೆ ಹುಡುಗರು ಚೆನ್ನಾಗಿ ಆಡಾಕ ಅನುಕೂಲ ಆಕೈತ್ರಿ. ಮತ್ತು ಇದರಿಂದ ಹುಡುಗರ ಹೆಲ್ತಿಗೆ ಸ್ವಲ್ಪ ಪ್ರಾಬ್ಲಮ್ ಆಗತೈತ್ರಿ. ಹಿಂಗಾಗಿ ನಮ್ಗೆ ಅನುಕೂಲ ಮಾಡಿ ರೋಡ್ ಮಾಡಿಕೊಟ್ರೆ ಅದು ಸ್ವಲ್ಪ ಅನುಕೂಲ ಆಕೈತಿ ನೋಡ್ರಿ ಅಷ್ಟೇ.
ಏನು ಸಮಸ್ಯೆ ನಿಮ್ಮದ್ರಿ?
ನಮ್ದ್ರಿ ಎಲ್ಲ ಗಟ್ರಿ ಇಲ್ಲೆಲ್ಲ ನೋಡ್ರಿ, ನಮ್ ನೀರಾಕ ಆಗೋದ್ರಿ ಮನ್ಯಾಗ್ರಿ ಒಟ್ಟ ರೀ. ವಾಸ್ರಿ ಇದೆಲ್ಲ ನೋಡ್ರದ ಈ ನಮ್ನಿ ರೀ ಗಟ್ರ ಒಟ್ಟ ಯಾರು ಮಾಡಿಲ್ಲ ನೋಡ್ರಿ.
ಹಾಂ, ಒಟ್ಟ ಗಟ್ರದ ಸ್ವಚ್ಛ ಮಾಡಲ್ಲ.
ಸ್ವಚ್ಛ ಮಾಡಲ್ರಿ, ಹೇಳ್ರುನು ಅವ್ರ ಹೊಳ್ಳಿ ವಾದ ಹಾಕಾರ್ರಿ.
ಯಾರು ವಾದ ಹಾಕ್ತಾರ್ರಿ?
ಇವರೆಲ್ಲ ಈಗ ಪಂಚಾಯತಿ ಹೆಂಗಸ್ರ ಕೆಲ್ಸಕ್ಕೆ ಇಟ್ಟಾರ ಅವ್ರೆಲ್ಲಾರಿ.
ಹ್ಞೂ ಹ್ಞೂ
ಮತ್ತ ಹಿಂಗೆಲ್ಲಾ ಮಾಡ್ತಾರ, ಹಿಂಗೆಲ್ಲಾ ತೆಗಿದಿಲ್ರಿ, ಏನ್ ಮಾಡಿದ್ರ ನಾವ್ರಿ?
ಆ PDO ಹೇಳಿದ್ರಿ ವಿಷಯ ರೀ?
ಹೇಳಿದ್ರ ನಾವ್ರೆಲ್ಲ ಪಂಚಾಯತ್ ಹೋಗಿ ಹೇಳಿದವ್ರು ಹ್ಞೂ ಅಂತಾರ್ರಿ ಹಿಂಗರ್ಲಾರ.
ಹಾಂ ಹಾಂ ಹಾಂ
ಇದ ನೋಡ್ರಿ ಟಾಯ್ಲೆಟ್ ರೀ.
ಹಾಂ, ಏನಾಗೈತ್ರಿ ಅದ?
ಕೈಟ್ ವರಸ ಆಗ್ತ ಬತ್ರಿ ಜಾತ್ರೆ ಜಾತ್ರೆ ಕಟ್ಟಿದವ್ರಿ. ಇನ್ನ ಅದ್ರ ಬಿಲ್ಲ ಕ್ಲಿಯರ್ ಆಗೋತ್ರಿ. ಅಲ್ಲಿ ಹೋಗಿ ಕೇಳ್ರೆ ಸರೋವರ್ ಬೀಜ ಅದಾರ ನೋಡ್ರಿ.
ಒಟ್ಟು ದಿನ ಸರ್ವರ್ ಬಿಸಿನೇ ಇರ್ತದೆ.
ಸೀಡಿ ಐತ್ರಿ, ಸೀಡಿ ಮುಚ್ಚ ಹೋಗೈತ್ರಿ ಅದು.
ಹ್ಞೂ, ಹೊಳ್ದಿರಿ ತೆಗ್ದಲ್ಲ ಅದನ್ರಿ.
ಇಲ್ಲಿ ಯಾವ ಮತ್ತೇನು ರಿಪೇರಿ ಆದಂಗ ಆತ್ರಿ, ಅದು ಆಟ ಕಟ್ಟ ಆಗೈತ್ರಿ ಅದು.
ಹ್ಞೂ.
ಅದೇನು ದನ ಕಟ್ಟು ಸಡ್ರಿ, ಅದನ್ನ ಸಡ್ ಮಾಡ್ಬೇಕ್ರೆ ಕ್ಲಾಸ್ 1 ಕಾಂಟ್ರಾಕ್ಟರ್ ಸಹಿ ಬೇಕ್ರಿ. ಅವ್ನ ಸಹಿ ಮಾಡ್ಸಾಕ ಅವ್ನ್ ಕೊಟ್ಟು ಕೊಡ್ಬೇಕ್ರಿ. ಅವ್ನು ಎಲ್ಲಿ ಇರ್ತಾನ ಅನ್ನೋದು ಹುಡ್ಕ್ಯಾಡ್ಕೊತ ಹೋಗೋದ್ರಿ.
ಅಂದ್ರೆ ದನಗಳ ಶೆಡ್ ಆಗಿಲ್ಲ ನಿಮ್ಮದ್ರಿ?
ಇಲ್ರಿ, ಏನೂ ಇಲ್ಲ ರೀ. ಇಲ್ಲಿ ಹೆಂಗ ಐತಿ ಹಂಗ ಐತಿ ನೋಡ್ರಿ. ರೈಲ್ವೆ ಭುಜಿಗೆ ಐತೆ ಹಂಗ ತಗೊಂಡ್ ಬರಾದವ್ರಿ. ಜನತಾ ಪ್ಲಾಟ್ಗಳು ಒಟ್ಟ ಯಾವ ಅವ್ರು ಬಡವ್ರಿಗೆ ಅಂತ ಹೇಳಿ ಹೋಗಿ ಮುಟ್ಟಿಲ್ ನೋಡ್ರಿ.
ಹಾಂ, ಮನೆಯೊಳಗೆ ಆಗಿಲ್ಲ ಇಲ್ಲಿ.
ಆಗೇ ಇಲ್ಲ ರೀ.
ಇವು ಉಚ್ಚ ನೋಡ್ರಿ ಇಲ್ಲಿ. ಇದು ನೋಡ್ರಿ ಸರ್, ಈ ಮನಿ ಈ ಉಚ್ಚ ಇದು ಗಟರ್ ಸ್ಯಾಂಕ್ಷನ್ ಆಗಿದ್ರಿ. ಅವಂದ ಹೇಳತ್ತಾರ ನಮಗ ಕಟ್ಟುವಾರು ಇದು ಮಾಡುವಾರು ಹಸಿನ ತೆಗ್ಯಾಕ ಹಚ್ಚಿರ 50 ರೂಪಾಯಿ ಬಿಡ್ತಾನ್ರಿ ಇಲ್ಲಿ ಬರ್ಗುಡ್ಕ.
ಹ್ಞೂ ಹ್ಞೂ.
ಈ ನಮೂನಿ ಮಾಡತ್ತಾರ್ರಿ ಅವ್ರು. ಎಟ್ಟು ಹೇಳ್ರು ದಾ ತಗೋವಾರ ಇಲ್ಲಿ.
PDO ಏನಂತಾರೆ?
ಅವ್ರಿಗೂ ಹೇಳಿದಾರೆ, ಅವ್ರ ಪಂಚಾಯತ್ಗೆ ಏನ್ ಹೇಳ್ತಾರ ಅದು ಕೇಳ್ತಾರ ಅನ್ನತ್ತಾರ ಅವ್ರ.
ಹ್ಞೂ.
ರಾತ್ರಿ ಸಣ್ಣ ಗುಂಗಾಡಲ್ರಿ, ರಾತ್ರಿ ಮನ್ ಕೂಡಲ್ರಿ ಇಲ್ಲಿ.
ಆ ನಮ್ನಿ ಸೊಳ್ಳೆ ಆಗಿದಾವು.
ಆ ನಮ್ಮಿ ಸಳ್ರಿ ಏನ್ ಮಾಡೋದ್ರಿ? ಹುಚ್ಚ ಬಸವನ ಗುಡಿ ತಕ ಹೆಂಗನ ಐತಿ ನೋಡ್ರಿ ಇದು. ಬಸವನ ಗುಡಿಯಿಂದ ತಗ್ಗಿನ ತಕ ನೋಡ್ರಿ, ಬೇವಿನ ಗಿಡ ಕಾಣ್ತೈತಿಲ್ಲ, ಅಲ್ಲಿ ತಕ ಹುಚ್ಚ ಇದೆ.
ಸ್ವಚ್ಛ ಮಾಡಕ್ ಬರಂಗಿಲ್ಲ ರೀ?
ಸ್ವಚ್ಛ ಮಾಡಕ್ ಯಾರು ಬರ್ತಾರ? ಅವ್ರ ತುಂಬಿ ಕೊಟ್ಟಾಗ ಕಸ ಒಯ್ತಾರ ಆತ. ಅವ್ರೇನು ಬಗ್ಗೆ ಹುಡುಗುದಿಲ್ಲ, ಮಾಡುದಿಲ್ಲ ಮುನ್ಸಿಪಾಲ್ಟಿ.
ಹ್ಞೂ.
ನೋಡ್ರಿ, ಎಲ್ಲ ಈ
ಈ ಕಡೆ ನಿಂದ್ರಿ.
ಎಲ್ಲಾರು ಒಟ್ಟಾರಿ.
ನಮ್ನಿದಾಗ ಆತ್ರಿ. ಈ ರೋಡ ಇಲ್ರಿ.
ಹ್ಞೂ.
ಮತ್ತೆ ಗಾಡಿಗಳು ಹೋಗ್ಬೇಕಾದ್ರೆ ಯಾರ ಮನಿ ಬೀಳೋದ ಹುಡುಗರು ಹೋದ್ರಿ, ಸೈಕಲ್ ಪೈಕಲ್ ಹೋಗ್ಬೇಕಾದ್ರೆ ಹುಡುಗರು ಬಿದ್ಕೋದೇ ಆಗ್ತಾವ್ರಿ.
ಈ ಗಟ್ರ ಇಲ್ಲಿ ಸಿಡಿ ಮಾಡ್ರ ಆಗ್ತೈತಿಲ್ಲ ಸರ್.
ಇವ್ ರೋಡ್ ಆಗ್ಬೇಕ್ರಿ ನಮ್ಗೆ ಒಟ್ರಿ.
ಒಟ್ಟು ಹ್ಞೂ, ಒಟ್ಟು ಆಗನಿಲ್ಲ ರೀ.
ಎಷ್ಟು ವರ್ಷ ಆತ್ರಿ ರೋಡ್ ಆಗಂಗಿಲ್ರಿ. ಹಾಂ ರೀ.
ಇದ್ರ ಬಗ್ಗೆ ನೀವು ಪಂಚಾಯತಿ ಹೇಳಿದಿರಿ?
ನಾವಂತ ಏನು ಹೇಳೋದ್ರ ಒಬ್ರ ಒಬ್ರ ಹೇಳ್ರಿ, ಯಾರು ಕೇಳ್ತಾರೆ ಸರ್?
ಹ್ಞೂ ಹ್ಞೂ
ಇವ್ರ ಒಬ್ಬೊಬ್ರು ಹೇಳ್ರಿ ಏನ್ ದಾದ್ ಮಾಡಂಗಿಲ್ಲ ಅಂತ ಹೇಳಿ.
ಒಬ್ಬೊಬ್ರ ಆದ್ರ ಹೇಳ್ರ, ಎಲ್ಲಾರು ಹೇಳ್ರನ್ನ ಚಂದ್ರ.
ಹ್ಞೂ.
ಒಬ್ರು ಹೇಳ್ರ ಯಾರು ತಲೆ ಕೆಡ್ಸ್ಕೊತಾರ್ರಿ?
ಹೌದು.
ಅದಕ್ಕೆ ನಾವು ತಲೆನೇ ಕೆಡ್ಸ್ಕೊಂಡ್ರಿ ಹೇಳಿ ಎಲ್ಲಾರು.
ಹ್ಞೂ, ಒಟ್ಟು ಈ ನಮ್ನಿ ಹೊಲಸ್ದಾಗ ಅದ ರೀ.
ಹಾಂ.
ಇದು ಸರ ಹೊಟ್ಟೆ ಇಲ್ಲ ಸರ್. ಗಟ್ರು ಒಂದು ಸ್ವಲ್ಪ ಇದೆ ಸರ್ ಕ್ಲೀನಿಂಗ್. ಹೊಟ್ಟೆ ಈ ರೋಡ್ ಅಂತೂ ಪೂರ ಕೆಟ್ಟೈತಿ ನೋಡ್ರಿ ಸರ್.
ಇವ್ರ ಮನಿ ಮುಂದೆ ನೋಡ್ರಿ ಅಲ್ಲ.
ಹೌದು.
ಹ್ಞೂ ರೀ, ಎಲ್ಲ ಉಚ್ಚ ಇದು ರೋಡ್ ಎಲ್ಲ ಕೆಟ್ಟೈತ್ರಿ ಸರ್.
ಹ್ಞೂ. ಏನು?
ಎಲ್ಲ ಒಂದ್ ಸರ್ಕಿ ಜಾರ್ ಜಾರ್ ಬೀಳತ್ತಾರ ಸರ್.
ಸಣ್ಣ ಮಕ್ಕಳು.
ಇದು ನೋಡಿ, ಸ್ವಲ್ಪ ಕ್ಲೀನಿಂಗ್ ಮಾಡಿ ಸರ್. ಹಂಗಾರೆ ಮಾಡಿ ಹೇಳ್ರಿ ಅಟ.
ಓಕೆ.
ಅಲ್ಲೇ ಪಂಚಾಯತ್ ಮುಂದೆ ತಕ್ಕೊಂಡ್ ಹತ್ತ ಹೋಗ್ತಾರ ಸರ್.
ಹಾಂ.
ಹಾ, ನಾ ಹೇಳಾಕ್ ಬಾರ ನಾವು 10 ವರ್ಷ ಪಂಚಾಯತ್ ಇಲೆಕ್ಷನ್ ಆರ್ಸಿ ಬಂದನ್ರಿ.
ಹ್ಞೂ.
ಬಂದ್ರ ನಮಗ್ ದಾದ ಮಾಡಿಲ್ರಿ ಅವ್ರೆಲ್ಲಾ ಒಟ್ರಿ.
ಅಂದ್ರೆ ಮಾಜಿ ಮೆಂಬರ್ ನೀವು ರೀ?
ಹಾ, ಮಾಜಿ ಮೆಂಬರ್ ಅದೇನ್ರಿ.
ಹ್ಞೂ
ಈಗ ಎಲ್ಲಾ ನನಗೂ ಅಲ್ಲಿ ಇದ್ ಕೇಳ್ತಾರ್ರಿ.
ಹ್ಞೂ
ಕೇಳ್ರಿ, ನಾವ್ ಏನ್ ಹೇಳೋಣ್ರಿ?
ಹ್ಞೂ. ಈಗ ಮಾಜಿ ಮೆಂಬರ್ ಮನೆ ಮುಂದೆ.
ಮುಗ್ದೈತ್ರಿ. ಹ್ಞೂ, ಮನಿ ಮುಂದೆ ಈ ನಮ್ನೆ ಆಗೈತಿ ಅಂತ ಹೇಳ್ರಿ ಸರ್ ನೀವ್ರಿ.
ಹ್ಞೂ.
ಕೊಡ್ರಿ ಅದನ್ನ ರಿಪೋರ್ಟ್ ಕೊಡ್ರಿ. ನಾ ಎಲ್ಲಾಕು ಗೈಟ್ ಅದನ್ನ ಎಲ್ಲಿ ಕರ್ಕೊಂಡ್ ಹೋಗ್ತೀರಿ ಬರ್ತೇನ್ರಿ ನಾ.
ಓಕೆ ಓಕೆ.
ನಾನು ತಲಿ ಕೆಟ್ಟಿ ನಾನು ಹೇಳಾತನ್ರಿ ಈಗ ರೀ.
ಅಂದ್ರೆ ಒಟ್ಟು ಬ್ಯಾಸರಿಸಿದೆ ರೀ.
ಹಾ, ಬ್ಯಾಸರ ಬ್ಯಾಸರ ಬಂದೈತ್ರಿ ನಮ್ಮ ಊರು ಸರ. ಹೇಳಿ ಹೇಳಿ ಪಂಚಾಯತ್ ಹೋಗಿ ಹೋಗಿ ಬ್ಯಾಸರ ಬಂದೈತ್ರಿ ನಮಗ.
ಹ್ಞೂ
ಮತ್ತು ಮುದುಕೇರಿ ಪಗೇರಿ ದಾಟಕ್ಕೆ ಹಾಯ್ದಿಲ್ರಿ.
ಒಟ್ಟ ಏನು ಇಲ್ರಿ.
ಕಾಂಕ್ರೀಟ್ ಇಲ್ರಿ, ಗಟ್ರ ಇಲ್ಲ.
ಹ್ಞೂ. ಪಂಚಾಯತಿ ಹೇಳಿದ್ರಿ ಅದನ್ನ ವಿಷಯ?
ಪಂಚಾಯತ್ಗೆಲ್ಲ ಹೇಳಿ ಬಿಟ್ಟಿದವ್ರಿ. ಈಗ ಹೇಳಿ ಎಷ್ಟು ಸಲ ಹೇಳಿದ್ರಿ.
ಏನಂತಾರ?
ಹ್ಞೂ ಅಂತಾರ್ರಿ, ಮತ್ತು ಅವ್ರು ಹಂಗಾರಲ್ಲ.
ಮೆಂಬರ್ಗಳು ಮಾಡ್ತಾವ ಅಂದಾರ್ರಿ, ಹೇಳಿ ಹೋಗಿದಾರ.
ಹ್ಞೂ.
ಹ್ಞೂ.
6 ವರ್ಷ ಹಿಂದೆ ಪ್ಲಾಟ್ ಆಗಿದಾವ್ರಿ, ಈಗ ಸದ್ಯ ಪ್ಲಾಟ್ ಆಗಿಲ್ರಿ.
ಒಟ್ಟ ಪ್ಲಾಟ್ಗಳಿಲ್ಲ ರೀ?
ಒಟ್ಟು ಪ್ಲಾಟ್ ಇಲ್ರಿ. ಪ್ಲಾಟ್ ಅರ್ಜಿ ಕೊಟ್ಟಿದ್ದು ಎಲ್ಲ ಮಾಡಿದ್ದು, ಮಾಡ್ತೋ ಮಾಡ್ತೋ ಅಂತಾರ ಅವ್ರು, ಒಟ್ಟು ಮಾಡೋದಿಲ್ರಿ. ಇವತ್ತು ಬಂದಿದ್ದು ನಾಳೆ ಮಾಡ್ತಾರ ಅಂತಾರ, ಒಟ್ಟು ಮಾಡೋದಿಲ್ರಿ ಸರ್.
ಸರಿಯಾಗಿ ಕೆಲಸ ಮಾಡುವಾರ ಇದನ್ನು.
ಹ್ಞೂ
ನೀರು ಅನ್ಕ ಎಲ್ಲಿ ಬೇಕಾದಲ್ಲಿ ಅಡಾಗಲಾಗ್ತೈತಿ.
ಹ್ಞೂ.
ಮತ್ತು ಸರಿಯಾಗಿ ಅಂತ ಹೋಗವಲ್ತದ. ಮತ್ತು ಅನ್ಕ ಹೊಲಸು ಎಬ್ಬಿಸಿ ಬಿಟ್ಟಿದ್ದಾರೆ. ಅದನ್ನು ಸರಿಯಾಗಿ ಕೆಲಸ ಇಲ್ಲ ನೋಡಿರಿ.
ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ.
ನಮ್ಮ ನಡೆ ಭ್ರಷ್ಟಾಚಾರ ತಡೆ.